ಇವತ್ತು ನಾನು ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇಲ್ಲ ನಾನಿವತ್ತು ಒಬ್ಬ ಸ್ವಯಂ ಸೇವಕನಾಗಿ ಸ್ವಯಂ ಸೇವಕನ ಮನಸ್ಸಿಗಾಗಿರ್ತಕ್ಕಂಥ ನೋವನ್ನು ಈ ಪತ್ರಿಕಾಗೋಷ್ಠಿಯ ಮೂಲಕ ನಾನು ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತೇನೆ ಈ ಅಪಮಾನ ಇಡೀ ಪ್ರಚಾರಕ ಪಂಥಕ್ಕೆ ಮಾಡಿರ್ತಕ್ಕಂಥ ಅವಮಾನ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಧರ್ಮಸ್ಥಳದ ಮೇಲಾಗಿರ್ತಕ್ಕಂಥ ಮಂಜುನಾಥ ಸ್ವಾಮಿಯ ಅಸ್ತಿತ್ವ ಅನ್ನಪ್ಪ ಸ್ವಾಮಿ ಅಸ್ತಿತ್ವಕ್ಕೆ ಕೊಡಲಿ ಬೀಳ್ತಕ್ಕಂಥ ಸಂದರ್ಭದಲ್ಲಿ ಗಟ್ಟಿ ಧ್ವನಿಯಲ್ಲಿ ಮಾತಾಡಿದ ಕಾರಣಕ್ಕೋಸ್ಕರ ಇವತ್ತು ಅವರನ್ನು ಈ ರೀತಿಯಾಗಿ ನಿಂದಿಸ್ತಕ್ಕಂಥ ಪ್ರಯತ್ನವನ್ನು ಈ ನಗರ ನಕ್ಸಲರು ಮಾಡಿದ್ದಾರೆ ಎನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಈ ಎಲ್ಲ ಪ್ರಕರಣಗಳಿಗೆ ಮೂಲ ಆಗಿರ್ತಕ್ಕಂಥದ್ದು ಸೌಜನ್ಯ ಪ್ರಕರಣವನ್ನು ಪೊಲೀಸ್ ಇಲಾಖೆ ಈ ಅಸಮರ್ಥತೆಯಿಂದಾಗಿ ಇವತ್ತು ಸೌಜನ್ಯ ಪ್ರಕರಣ ತಾರ್ಕಿಕವಾಗಿರ್ತಕ್ಕಂಥ ನ್ಯಾಯ ಕೊಡುವಂಥ ನಿಟ್ಟಿನಲ್ಲಿ ಮರುತನಿಖೆ ಮಾಡತಕ್ಕಂಥ ನಿಟ್ಟಿನಲ್ಲಿ ನ್ಯಾಯ ಕೊಡಿಸಬೇಕೆನ್ನುವಂಥ ಆಗ್ರಹವನ್ನು ನಾನು ಸದನದಲ್ಲೂ ಮಾಡಿದ್ದೆ ಸರ್ಕಾರ ಸೌಜನ್ಯ ಪ್ರಕರಣವನ್ನು ಮರುತನಿಖೆ ಮಾಡಬೇಕು ಯಾರು ಅಪರಾಧಿಗಳಿದ್ದಾರೋ ಅವರನ್ನು ಜೈಲುಗಟ್ಟುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕೆನ್ನುವಂಥ ಆಗ್ರಹವನ್ನು ಸಹ ನಾನು ಮಾಡ್ತೇನೆ ನೀವು ಸೌಜನ್ಯ ಹತ್ಯೆಯನ್ನು ಎಸ್ ಐ ಟಿ ಮಾಡಿ ಅಥವಾ ಮರುತನಿಖೆಗೆ ಇನ್ಯಾವುದೇ ರೀತಿಯಾಗಿರ್ತಕ್ಕಂಥ ಇಲಾ ಸಂಸ್ಥೆಗೆ ವಹಿಸಿದ್ರು ನಾವು ಸ್ವಾಗತ ಮಾಡ್ತೇವೆ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರದ ನಂಬಿಕೆಯ ಮೇಲೆ ಆಘಾತಗಳಾದಾಗ ಆ ನಂಬಿಕೆಯನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಭಾರತೀಯ ಜನತಾ ಪಾರ್ಟಿ ಅವತ್ತಿನಿಂದ ಇವತ್ತಿನವರೆಗೂ ಹೋರಾಟವನ್ನು ಮಾಡ್ತಾ ಬಂದಿರತಕ್ಕಂಥ ಆತ್ಮೀಯ ಮಾಧ್ಯಮ ಬಂಧುಗಳೇ ದಿನ ವಿಶೇಷವಾಗಿ ನಮ್ಮ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಆದಂಥ ಬಿ ಎಲ್ ಸಂತೋಷ್ ಅವರ ಬಗ್ಗೆ ಬಹಳ ಹಗುರವಾಗಿ ಮಾತನಾಡಿರುವ ಬಗ್ಗೆ ಮತ್ತು ಇಲಸಲ್ಲದ ಆಪಾದನೆಗಳನ್ನು ಹೇಳಿರುವ ಬಗ್ಗೆ ಈ ದಿನದ ಪತ್ರಿಕಾಗೋಷ್ಠಿಯನ್ನು ಮಾನ್ಯ ಶಾಸಕರು ತೆಗೆದುಕೊಳ್ಳಿಕ್ಕಿದ್ದಾರೆ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಮಾಧ್ಯಮ ಬಂಧುಗಳಿಗೆ ಮತ್ತು ದೃಶ್ಯ ಮಾಧ್ಯಮದವರಿಗೆ ಲಿಖಿತ ಮಾಧ್ಯಮ ಬಂಧುಗಳಿಗೆ ಪ್ರೀತಿಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಿದ್ದೇನೆ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಮಾನ್ಯ ಶಾಸಕರು ಪತ್ರಿಕಾಗೋಷ್ಠಿ ನೆರವೇರಿಸಲಿಕ್ಕಿದ್ದಾರೆ ಜಿಲ್ಲೆಯ ಉಪಾಧ್ಯಕ್ಷರು ನಿಕಟಪೂರ್ವ ಭಾರತೀಯ ಜನತಾ ಪಾರ್ಟಿಯ ಬೆಳ್ತಂಗಡಿಯ ಅಧ್ಯಕ್ಷರಾದಂಥ ಜಯಂತ್ ಕೋಟೆನ ಇವರು ಉಪಸ್ಥಿತಿದ್ದಾರೆ ನಾನು ಮಂಡಲದ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತೆ ಬೆಳ್ತಂಗಡಿ ತಾಲೂಕಿನ ಎಲ್ಲ ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳಿಗೆ ಈ ತುರ್ತು ಪ ಪತ್ರಿಕಾಗೋಷ್ಠಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸಂಘದ ಜ್ಯೇಷ್ಠ ಪ್ರಚಾರಕರಾಗಿರ್ತಕ್ಕಂಥ ಬಿ ಎಲ್ ಸಂತೋಷ್ ಜಿ ಅವರ ಬಗ್ಗೆ ಅವಹೇಳನಕಾರಿಯಾಗಿರ್ತಕ್ಕಂಥ ಮಾತುಗಳನ್ನು ತಥಾಕಥಿತ ಹೋರಾಟಗಾರರು ಹೇಳಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ ಸಂಘದ ಶಿಸ್ತಿನ ಸ್ವಯಂ ಸೇವಕರಾಗಿ ರಾಷ್ಟ್ರೀಯತೆ ಮತ್ತು ಧಾರ್ಮಿಕ ವಿಚಾರಧಾರೆಯನ್ನು ಮೈಗೂಡಿಸಿಕೊಂಡು ಸಂಘದ ವಿವಿಧ ಆಯಾಮಗಳಲ್ಲಿ ಅನನ್ಯ ಜವಾಬ್ದಾರಿಗಳನ್ನು ನಿರ್ವಹಿಸಿ ಇದೀಗ ಸಂಘದ ಸೂಚನೆಯಂತೆ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸವನ್ನು ನಿರ್ವಹಿಸ್ತಿರ್ತಕ್ಕಂಥವರು ಶ್ರೀಯುತರಾಗಿರ್ತಕ್ಕಂಥ ಬಿ ಎಲ್ ಸಂತೋಷ್ ಜಿ ಅವರು ಇವತ್ತು ನಾನು ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ಈ ಪತ್ರಿಕೋಷ್ಠಿಯನ್ನು ಮಾಡ್ತಾ ಇಲ್ಲ ನಾನಿವತ್ತು ಒಬ್ಬ ಸ್ವಯಂ ಸೇವಕನಾಗಿ ಸ್ವಯಂ ಸೇವಕನ ಮನಸ್ಸಿಗಾಗಿರ್ತಕ್ಕಂಥ ನೋವನ್ನು ಈ ಪತ್ರಿಕಾಗೋಷ್ಠಿಯ ಮೂಲಕ ನಾನು ತಿಳಿಸಲಿಕ್ಕೆ ನಾನು ಇಷ್ಟಪಡ್ತೇನೆ ಇವತ್ತು ತಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಬೇಕು ಬೇಡಗಳನ್ನು ಬದಿಗಿಟ್ಟು ಸರ್ವಸ್ವವನ್ನು ದೇಶ ಧರ್ಮ ಭಾಷೆ ನೆಲ ಜಲ ಸಂಸ್ಕಾರ ಸಂಸ್ಕೃತಿ ಉಳಿವಿಗಾಗಿ ಜೀವನವನ್ನು ಸವಿಸ್ತಕ್ಕಂಥ ವ್ಯಕ್ತಿಗಳು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕರು ಈ ಅಪಮಾನ ಇಡೀ ಪ್ರಚಾರಕ ಪಂಥಕ್ಕೆ ಮಾಡಿರ್ತಕ್ಕಂಥ ಅವಮಾನ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳುತ್ತೇನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕರು ಮನೆಯನ್ನು ಬಿಟ್ಟು ದೇಶಕ್ಕೋಸ್ಕರ ಸಮಾಜಕ್ಕೋಸ್ಕರ ಸರ್ವಸ್ವವನ್ನು ತ್ಯಾಗ ಮಾಡಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕರಾಗಿ ತನ್ನ ಜೀವನ ಪೂರ್ತಿ ಈ ಸಮಾಜಕ್ಕೋಸ್ಕರ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ಇಂಥ ವ್ಯಕ್ತಿಗಳ ಬಗ್ಗೆ ಅಸಂಬದ್ಧವಾಗಿ ಕನಿಷ್ಠವಾಗಿ ಮಾತಾಡ್ತಕ್ಕಂಥ ಈ ತಥಾಕಥಿತ ಹೋರಾಟಗಾರರಿಗೆ ಅವರ ಮನಸ್ಥಿತಿಯನ್ನು ನಾನು ಪ್ರಶ್ನೆ ಮಾಡಬೇಕಾಗ್ತದೆ ಇಂದು ಕಮ್ಯುನಿಸ್ಟ್ಗಳ ವಿಚಾರಧಾರೆ ಈ ನೆಲದ ಮೂಲ ಸತ್ವಗಳನ್ನು ಮುಗಿಸಲು ನಗರ ನಕ್ಸಲ್ರು ಎನ್ನುವ ವಿಭಿನ್ನ ಪ್ರಯತ್ನದ ಮೂಲಕ ಇವತ್ತು ಸಮಾಜದ ಹಾದಿ ತಪ್ಪಿಸ್ತಕ್ಕಂಥ ಹೋರಾಟಕ್ಕೆ ಇಳಿದಿರ್ತಕ್ಕಂಥದ್ದು ಹಿಂದೂಗಳ ನಡುವೆ ಕಂದಕವನ್ನು ಸೃಷ್ಟಿಸ್ತಕ್ಕಂಥ ಕೆಲಸ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ಕಪೋಕಲ್ಪಿತ ಷಡ್ಯಂತ್ರವನ್ನು ರೂಪಿಸ್ತಕ್ಕಂಥದ್ದು ಧಾರ್ಮಿಕ ಭಾವನೆಗಳಿಗೆ ಘಾಸಿಯನ್ನುಂಟು ಮಾಡತಕ್ಕಂಥದ್ದು ಈ ರೀತಿ ಹಿಂದೂ ಸಮಾಜವನ್ನು ಒಡೀತಕ್ಕಂಥ ನಗರ ನಕ್ಸಲರ ಪ್ರಯತ್ನದ ಒಂದು ಭಾಗ ನಿನ್ನೆ ಜ್ಯೇಷ್ಠ ಪ್ರಚಾರಕರಾಗಿರ್ತಕ್ಕಂಥ ಬಿ ಎಲ್ ಸಂತೋಷ್ ಜಿಯವರ ಬಗ್ಗೆ ಮಾಡಿರ್ತಕ್ಕಂಥ ಒಂದು ಮಾತುಗಳು ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಆದರೆ ಜಾಗೃತ ಹಿಂದೂ ಸಮಾಜ ಈ ಎಲ್ಲ ಷಡ್ಯಂತ್ರಗಳನ್ನು ಮೆಟ್ಟಿ ನಿಲ್ಲುವ ಸಾಮರ್ಥ್ಯ ನಮ್ಮ ಹಿಂದೂ ಸಮಾಜಕ್ಕಿದೆ ಈ ಎಲ್ಲ ಷಡ್ಯಂತ್ರಗಳನ್ನು ಮೆಟ್ಟಿ ನಿಲ್ಲತಕ್ಕಂಥ ಸಾಮರ್ಥ್ಯ ಈ ದೇಶದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಇರತಕ್ಕಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜ್ಯೇಷ್ಠ ಪ್ರಚಾರಕರು ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಬಿ ಎಲ್ ಸಂತೋಷ್ ಅವರು ಗಟ್ಟಿ ಧ್ವನಿಯಲ್ಲಿ ಧರ್ಮಸ್ಥಳದ ಮೇಲಾಗಿರ್ತಕ್ಕಂಥ ಮಂಜುನಾಥ ಸ್ವಾಮಿ ಅಸ್ತಿತ್ವ ಅನ್ನಪ್ಪ ಸ್ವಾಮಿ ಅಸ್ತಿತ್ವಕ್ಕೆ ಕೊಡಲಿಯೆಟ್ಟನ್ನು ಬೀಳ್ತಕ್ಕಂಥ ಸಂದರ್ಭದಲ್ಲಿ ಗಟ್ಟಿ ಧ್ವನಿಯಲ್ಲಿ ಮಾತಾಡಿದ ಕಾರಣಕ್ಕೋಸ್ಕರ ಇವತ್ತು ಅವರನ್ನು ಈ ರೀತಿಯಾಗಿ ನಿಂದಿಸ್ತಕ್ಕಂಥ ಪ್ರಯತ್ನವನ್ನು ಈ ನಗರ ನಕ್ಸಲರು ಮಾಡಿದ್ದಾರೆ ಎನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಇವತ್ತು ಬಿ ಜೆ ಪಿಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳ ಕುರಿತಾಗಿ ನೀಡಿರುವ ಅಶ್ಲೀಲ ಅನಾಗರಿಕ ಅಕ್ಷಮ್ಯ ಮಾತುಗಳನ್ನು ಆ ಮಾತುಗಳ ಮನಸ್ಥಿತಿಯನ್ನು ಒಬ್ಬ ಸ್ವಯಂ ಸೇವಕನಾಗಿ ಕ್ಷೇತ್ರದ ಶಾಸಕನಾಗಿ ಭಾರತೀಯ ಜನತಾ ಪಾರ್ಟಿ ಇದೆ ಇದನ್ನು ಖಂಡಿಸ್ತದೆ ಕಮ್ಯುನಿಸ್ಟ್ ಸಿದ್ಧಾಂತಗಳು ಮತಾಂಧ ಶಕ್ತಿಗಳು ಜಿಹಾದಿ ಮಾನಸಿಕತೆಯ ಹಿಂದೂ ವಿರೋಧಿ ಶಕ್ತಿಗಳ ಕೈಗೊಂಬೆಗಳಾಗಿರುವ ಈ ವ್ಯಕ್ತಿಗಳು ಆ ವ್ಯಕ್ತಿಗಳ ಹೀನ ಮನಸ್ಥಿತಿಯನ್ನು ನಾವು ಕಟು ಶಬ್ದಗಳಿಂದ ಖಂಡಿಸ್ತೇವೆ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ನಂಬಿ ನಂಬಿಕೆ ಇರತಕ್ಕಂಥದ್ದು ಹಿಂದೂ ಸಮಾಜ ಆ ಹಿಂದೂ ಸಮಾಜ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ನಂಬಿಕೆ ಇಟ್ಟುಕೊಂಡು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಮಂಜುನಾಥ ಸ್ವಾಮಿಯ ಪರವಾಗಿ ನಿಂತು ಹಿಂದೂಗಳನ್ನು ಹಿಂದೂ ನಾಯಕರನ್ನು ತೇಜೋವದೆ ಮಾಡುವಂಥ ವಿಕೃತ ಶಕ್ತಿಗಳನ್ನು ಇವತ್ತು ರಾಜ್ಯ ಸರ್ಕಾರ ಮಟ್ಟ ಹಾಕ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕಿತ್ತು ಆದರೆ ಸಮಾಜದ ಸ್ವಾಸ್ಥ್ಯವನ್ನು ಕದ್ದಡತಕ್ಕಂತಹ ಕಪೋಕಲ್ಪಿತ ವರದಿಗಳನ್ನು ಕಪೋಕಲ್ಪಿತ ಮಾತುಗಳನ್ನು ಆಡ್ತಕ್ಕಂತಹ ವ್ಯಕ್ತಿಗಳನ್ನು ಇವತ್ತು ಸೋಮೋಟೊ ಕೇಸುಗಳನ್ನು ಹಾಕದೇ ಬಿಟ್ಟಿರುವ ಕಾರಣಕ್ಕೋಸ್ಕರ ಈ ರೀತಿಯ ಸಮಾಜಘಾತುಕವಾಗಿರ್ತಕ್ಕಂಥ ಮಾತುಗಳನ್ನು ಆಡತಕ್ಕಂಥ ಚಾಳಿ ಇವತ್ತು ಮುಂದುವ ಮುಂದುವರೆದಿರ್ತಕ್ಕಂಥದ್ದು ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ ಈ ರೀತಿಯ ವೈಯಕ್ತಿಕ ತೇಜೋಧಿಗಳನ್ನು ಮಾಡತಕ್ಕಂಥ ರಾಜಕಾರಣ ಬೇಕಾದರೆ ಎಷ್ಟು ಬೇಕಾದರೂ ಮಾಡಲಿ ಆದರೆ ವೈಯಕ್ತಿಕ ತೇಜೋವಧಿ ಮಾಡತಕ್ಕಂಥ ಈ ರೀತಿಯ ಷಡ್ಯಂತ್ರದ ಈ ರೀತಿಯ ನೀಚ ಮನಸ್ಥಿತಿಯನ್ನು ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದೆ ಏನಾದರೂ ಪ್ರಶ್ನೆಗಳಿದ್ರೆ Gracias. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎನ್ನುವಂಥದ್ದು ಒಂದು ಚೌಕಟ್ಟಿನಲ್ಲಿ ಸಂಘಟನೆ ಮಾಡಿಕೊಂಡಿರ್ತಕ್ಕಂಥ ಒಂದು ಸಂಘಟನೆ ಸಂಘದ ಸ್ವಯಂ ಸೇವಕ ಅಂತ ಅನಿಸ್ಕೊಳ್ಬೇಕಾದ್ರೆ ಅವನಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಬೋರ್ಡ್ ಇರೋದಿಲ್ಲ ಅವನ ಹೃದ ಹೃದಯಾಂತರಾಳದಲ್ಲಿ ಅವನ ಸ್ವಯಂ ಸೇವಕನಾಗಿರಬೇಕು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕ ಒಂದು ಮನೆಯಲ್ಲಿರ್ತಕ್ಕಂಥ ಕುಟುಂಬದ ವ್ಯಕ್ತಿಗಳು ಯಾವ ರೀತಿಯಾಗಿರ್ತಕ್ಕಂಥ ಕೌಟುಂಬಿಕವಾಗಿರ್ತಕ್ಕಂಥ ವ್ಯವ ಕೌಟುಂಬಿಕವಾಗಿರ್ತಕ್ಕಂಥ ಜೀವನವನ್ನು ನಡೆಸ್ತಾರೋ ಅದೇ ರೀತಿಯಾಗಿ ಈ ಸಮಾಜವನ್ನು ಒಂದು ಕುಟುಂಬ ಎನ್ನುವಂತಹ ಸ್ಥಿತಿ ಮನಸ್ಸಿ ಮನಸ್ಥಿತಿಯಲ್ಲಿ ಸಮಾಜವನ್ನು ಮುನ್ನಡೆಸ್ತಕ್ಕಂಥವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು ಆ ಚೌಕಟ್ಟನ್ನು ಮೀರಿ ಯಾರು ಹೋದರೂ ಒಂದು ಸ್ವಯಂ ಸೇವಕಲ್ಲ ಆ ಚೌಕಟ್ಟಿನ ಒಳಗಡೆ ಇರತಕ್ಕಂಥವ್ರು ಮಾತ್ರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು ಇವತ್ತೂ ಹೇಳ್ತೇನೆ ನಾನು ಭಾರತೀಯ ಜನತಾ ಪಾರ್ಟಿ ಮತ್ತು ಒಬ್ಬ ಜನಪ್ರತಿನಿಧಿಯಾಗಿ ಸೌಜನ್ಯ ಪ್ರಕರಣ ಏನು ನಡೆದಿತ್ತು ಆ ಪ್ರಕರಣದಲ್ಲಿ ಏನು ಯಾರು ಆರೋಪಿಗಳು ಎನ್ನುವಂಥದ್ದು ಇವತ್ತಿಗೂ ಗುರುತು ಆಗಲಿಲ್ಲ ಎನ್ನುವಂಥದ್ದು ಏನು ಸಮಾಜದ ಮನಸ್ಸಲ್ಲಿ ಉಳಿದಿರ್ತಕ್ಕಂಥದ್ದು ಬಹ ನಾನು ಇವತ್ತು ಹೇಳ್ತೇನೆ ಭಾರತೀಯ ಜನತಾ ಪಾರ್ಟಿ ಮೊನ್ನೆ ಸಿ ಬಿ ಐ ಕೋರ್ಟು ಕೊಟ್ಟಿರ್ತಕ್ಕಂಥ ತೀರ್ಪಿನ ನಂತರ ಇಡೀ ಎರಡೂ ಜಿಲ್ಲೆಯ ಜನಪ್ರತಿನಿಧಿಗಳು ಸೇರಿ ಬೆಳ್ತಂಗಡಿಯಲ್ಲಿ ಒಂದು ಬೃಹತ್ ಹೋರಾಟವನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನು ಮಾಡಿದ್ವಿ ಸೌಜನ್ಯ ತನಿಖೆಯನ್ನು ಮರುತನಿಖೆ ಮಾಡಬೇಕೆನ್ನುವಂಥ ಆಗ್ರಹವನ್ನು ಮಾಡಿದ್ವಿ ಈ ಎರಡೂ ಜಿಲ್ಲೆಯ ಜನಪ್ರತಿನಿಧಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿ ಸೌಜನ್ಯ ಪ್ರಕರಣವನ್ನು ಮರುತನಿಖೆ ಮಾಡಬೇಕೆನ್ನುವಂಥ ಆಗ್ರಹವನ್ನು ಸಹ ಮಾಡಿದ್ವಿ ಮೊನ್ನೆ ಅಧಿವೇಶನದಲ್ಲೂ ಈ ಎಲ್ಲ ಪ್ರಕರಣಗಳಿಗೆ ಮೂಲ ಆಗಿರ್ತಕ್ಕಂಥದ್ದು ಸೌಜನ್ಯ ಪ್ರಕರಣವನ್ನು ಪೊಲೀಸ್ ಇಲಾಖೆ ಈ ಅಸಮರ್ಥತೆಯಿಂದಾಗಿ ಇವತ್ತು ಸೌಜನ್ಯ ಪ್ರಕರಣ ತಾರ್ಕಿಕವಾಗಿರ್ತಕ್ಕಂಥ ನ್ಯಾಯ ಕೊಡುವಂಥ ನಿಟ್ಟಿನಲ್ಲಿ ಮರುತನಿಕೆ ಮಾಡತಕ್ಕಂಥ ನಿಟ್ಟಿನಲ್ಲಿ ನ್ಯಾಯ ಕೊಡಿಸ್ಬೇಕೆನ್ನುವಂಥ ಆಗ್ರಹವನ್ನು ನಾನು ಸದನದಲ್ಲೂ ಮಾಡಿದ್ದೆ ಇವತ್ತು ಮತ್ತೆ ಹೇಳುತ್ತೇನೆ ಸರ್ಕಾರ ಸೌಜನ್ಯ ಪ್ರಕರಣವನ್ನು ಮರುತನಿಖೆ ಮಾಡಬೇಕು ಯಾರು ಅಪರಾಧಿಗಳಿದ್ದಾರೋ ಅವರನ್ನು ಜೈಲಿಗಟ್ಟುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕೆನ್ನುವಂಥ ಆಗ್ರಹವನ್ನು ಸಹ ನಾನು ಮಾಡ್ತೇನೆ ಎಸ್ ಐ ಟಿ ತನಿಖೆ ಎನ್ನುವಂಥದ್ದು ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾ ಕಾನೂನು ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಕೊಡುವಂಥದ್ದು ನಾನು ಮತ್ತೊಮ್ಮೆ ಹೇಳ್ತೇನೆ ನೀವು ಸೌಜನ್ಯ ಹತ್ಯೆಯನ್ನು ಎಸ್ ಐ ಟಿ ಮಾಡಿ ಅಥವಾ ಮರುತನಿಖೆಗೆ ಇನ್ಯಾವುದೇ ರೀತಿಯಾಗಿರ್ತಕ್ಕಂಥ ಇಲಾ ಸಂಸ್ಥೆಗೆ ವಹಿಸಿದ್ರು ನಾವು ಸ್ವಾಗತ ಮಾಡ್ತೇವೆ ಸರ್ಕಾರ ಇದನ್ನು ಆದಷ್ಟು ಬೇಗ ಮರುತನಿಕೆ ಮಾಡಲಿಕ್ಕೆ ಮಾಡಬೇಕು ಮರುತನಿಖೆ ಮಾಡಿ ಸತ್ಯಾಸತ್ಯತೆಯನ್ನು ಸಮಾಜದ ಮುಂದೆ ಕೆಲಸವನ್ನು ಮಾಡಬೇಕು ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರದ ನಂಬಿಕೆಯ ಮೇಲೆ ಆಘಾತಗಳಾದಾಗ ಆ ನಂಬಿಕೆಯನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಭಾರತೀಯ ಜನತಾ ಪಾರ್ಟಿ ಅವತ್ತಿನಿಂದ ಇವತ್ತಿನವರೆಗೂ ಹೋರಾಟವನ್ನು ಮಾಡ್ತಾ ಬಂದಿರತಕ್ಕಂಥ ಅದು ಶಬರಿಮಲೆಯ ಮೇಲೆ ಅದಕ್ಕೆ ಆಗಿರ್ತಕ್ಕಂಥ ಹೋರಾಟ ಆಗಿರ್ತಕ್ಕಂಥ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ಆಗಿರ್ತಕ್ಕಂಥ ಸಂದರ್ಭದಲ್ಲೂ ಭಾರತೀಯ ಜನತಾ ಪಾರ್ಟಿ ಅದನ್ನು ವಿರೋಧಿಸಿ ಹೋರಾಟವನ್ನು ಮಾಡಿತ್ತು ತಿರುಪತಿಯಲ್ಲಿ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ಆಗಿರ್ತಕ್ಕಂಥ ಷಡ್ಯಂತ್ರದ ವಿರುದ್ಧವು ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನು ಮಾಡಿತ್ತು ಅಯೋಧ್ಯೆಯ ಹೋರಾಟವನ್ನು ನಮಗೆಲ್ಲರಿಗೂ ಗೊತ್ತಿದೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣದ ದೃಷ್ಟಿಯಿಂದ ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡಿತ್ತು ಇವತ್ತು ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮಸ್ಥಳದ ಅನ್ನಪ್ಪ ಮಂಜುನಾಥ ಸ್ವಾಮಿಯ ಅಸ್ತಿತ್ವಕ್ಕೆ ಕೊಡಲಿ ಬಿದ್ದಾಗ ಭಾರತೀಯ ಜನತಾ ಪಾರ್ಟಿ ಹೋರಾಟದ ಮುಖೇನ ಹಿಂದೂ ಸಮಾಜಕ್ಕೆ ಶಕ್ತಿ ತುಂಬಬೇಕೆನ್ನುವ ಕಾರಣಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮತ್ತು ಜನಪ್ರತಿನಿಧಿಗಳು ಧಾರ್ಮಿಕ ಶ್ರದ್ಧಾ ಕೇಂದ್ರಕ್ಕೆ ಭೇಟಿ ಕೊಟ್ಟು ಇಡೀ ಕೋಟ್ಯಾಂತರ ಹಿಂದೂ ಸಮಾಜದ ಭಕ್ತರಿಗೆ ಒಂದು ಸ್ಥೈರ್ಯವನ್ನು ಧೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡಿದರು ಅವರು ರಾಜಕಾರಣದ ಮಾತು ಹೇಳಿದ್ದಾರೆ ಅಂತೇಳಿ ನಾನು ರಾಜಕಾರಣದ ಮಾತು ಹೇಳಲಿಕ್ಕೆ ನಾನು ಇಷ್ಟಪಡೋದಿಲ್ಲ ನಾನು ಉಸ್ತುವಾರಿ ಸಚಿವರಿಗೆ ಮುಖ್ಯಮಂತ್ರಿಗಳಿಗೆ ಗೃಹ ಸಚಿವರಿಗೆ ಉಪಮುಖ್ಯಮಂತ್ರಿಗಳಿಗೆ ಇಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ ದಯವಿಟ್ಟು ಇದನ್ನು ನೀವು ರಾಜಕೀಯ ವಸ್ತುವನ್ನಾಗಿ ಬಳಕೆ ಮಾಡಬೇಡಿ ದಯವಿಟ್ಟು ಏನು ಎಸ್ ಐ ಟಿ ತನಿಖೆಯನ್ನು ಮಾಡಿದ್ದೀರಿ ನಾವು ಅದನ್ನು ಸ್ವಾಗತ ಮಾಡಿದ್ದೇವೆ ಅದರ ನೀವೇ ಸ್ವಾಗ ಸ್ವಾಗತ ಮಾಡಿ ಅವತ್ತಿನಿಂದ ಇವತ್ತಿನವರೆಗೆ ಯಾರೂ ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಎಸ್ ಐ ಟಿ ತನಿಖೆಯ ಸಂದರ್ಭದಲ್ಲಿ ಡಿಸ್ಟರ್ಬನ್ನು ಮಾಡಲಿಲ್ಲ ನಾನು ನಿಮಗೆ ಇಷ್ಟೇ ಆಗ್ರಹ ಮಾಡೋದು ಆದಷ್ಟು ಬೇಗ ವರದಿಯನ್ನು ಪಡೆದು ಕರ್ನಾಟಕದ ರಾಜ್ಯದ ಕೋಟ್ಯಾಂತರ ಭಕ್ತರ ಮುಂದೆ ಸರ್ಕಾರ ಈ ವರದಿಯನ್ನು ಇಡಬೇಕು ಸತ್ಯಾಸತ್ಯತೆಯನ್ನು ರಾಜ್ಯದ ಜನತೆಗೆ ತಿಳಿಸಬೇಕೆನ್ನುವಂಥ ಆಗ್ರಹವನ್ನು ಮಾಡ್ತೀನಿ ಎಲ್ಲರಿಗೂ ಧನ್ಯವಾದ